ಸ್ನೇಹಿತರೆ, ಇಂದು ಸೋಮವಾರ ರಾತ್ರಿ ಮಲಗುವ ಮುನ್ನ ದಿಂಬಿನ ಕೆಳಗೆ ಈ ವಸ್ತುವನ್ನು ಇಟ್ಟು ಮಲಗಿ. ಈ ರೀತಿ ಈ ವಸ್ತುವನ್ನು ಇಟ್ಟು ಮಲಗೋದ್ರಿಂದ ಮಾನಸಿಕ ಒತ್ತಡ, ಮಾನಸಿಕ ಚಿಂತನೆಗಳು, ಕೆಟ್ಟ ಕೆಟ್ಟ ಕನಸುಗಳು ಬೀಳುವಂಥದ್ದು, ಮನೆಯಲ್ಲಿ ನೆಮ್ಮದಿ ಶಾಂತಿ ಇಲ್ಲ ಅಂದರೆ ಸರಿಯಾಗಿ ನಿದ್ರೆ ಬರ್ತಾ ಇಲ್ಲ, ಅನಾರೋಗ್ಯ ಸಮಸ್ಯೆಗಳಾಗ್ತಾ ಇದೆ ಅಂತಂದರೆ ಅದೆಲ್ಲವೂ ಕೂಡ ನಿವಾರಣೆಯಾಗಿ ಮನೆಯಲ್ಲಿ ಮತ್ತು ಮನಸ್ಸಿನಲ್ಲಿ ಪಾಸಿಟಿವಿಟಿ ತುಂಬಿ ತುಳುಕುತ್ತೆ ಸ್ನೇಹಿತರೆ. ಈ ಒಂದು ವಸ್ತುವನ್ನು ಸೋಮವಾರದ ದಿನ ನಮ್ಮ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ನೆಮ್ಮದಿಯುತವಾದಂಥ ನಿದ್ರೆ ಕೂಡ ನಿಮಗೆ ಆವರಿಸುತ್ತೆ. ಮನುಷ್ಯನಿಗೆ ನಿದ್ದೆ ಅನ್ನೋದು ಬಹಳ ಮುಖ್ಯ ಸ್ನೇಹಿತರೆ. ಇಡೀ ದಿನ ಆದಂಥ ಘಟನೆಗಳನ್ನು ನೆನೆಸ್ಕೊಂಡು ಸರಿಯಾಗಿ ನಿದ್ದೆ ಮಾಡದೇ ಇರುವಂಥದ್ದು, ಏನೋ ಮಾನಸಿಕ ಚಿಂತನೆಗಳಿಗೆ ಒಳಗಾಗಿ ಸರಿಯಾಗಿ ನಿದ್ರಿಸದೇ ಇರುವಂಥದ್ದು, ಇಲ್ಲ ಯಾವುದೋ ಕೆಟ್ಟ ಶಕ್ತಿಗಳು ನಿಮ್ಮನ್ನು ನಿದ್ರೆ ಮಾಡೋದಕ್ಕೆ ಬಿಡದೆ ಕೆಟ್ಟ ಕೆಟ್ಟ ಕನಸುಗಳು ಬರ್ತಾ ಇದೆ ಅಂತಂದರೆ ಈ ವಸ್ತುವನ್ನು ಇಟ್ಕೊಂಡು ನಿದ್ರಿಸೋದ್ರಿಂದ ಖಂಡಿತವಾಗಿಯೂ ನಿಮ್ಮ ನಿದ್ರೆಗೆ ಭಂಗ ಬರೋದಿಲ್ಲ, ನಿಮ್ಮ ನಿದ್ರೆ ನೆಮ್ಮದಿಯುತವಾಗಿರುತ್ತೆ. ಎಲ್ಲ ಒಂದು ಕಷ್ಟದ ಪರಿಸ್ ಪರಿಸ್ಥಿತಿಗಳು, ಒತ್ತಡಗಳು ಎಲ್ಲವೂ ಕೂಡ ನಿರಾಳವಾಗಿ ಹೊರಹೋಗಿ ನಿಮ್ಮನ್ನು ಮಾನಸಿಕ ನೆಮ್ಮದಿಗೆ ಗುರಿಯಾಗಿಸುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ತಿಳಿಸ್ಕೊಡುವಂಥ ಈ ವಸ್ತುವನ್ನು ದಿಂಬಿನ ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳಿ ಸ್ನೇಹಿತರೆ. ಅತ್ಯಂತ ಪ್ರಮುಖವಾಗಿ ಸ್ನೇಹಿತರೆ, ಈ ರೀತಿಯಾಗಿ ನಾವು ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗೋದ್ರಿಂದ ಖಂಡಿತವಾಗಿಯೂ ನಾವು ಪ್ರತಿದಿನ ಚೈತನ್ಯದಾಯಕವಾಗಿರ್ತೀವಿ. ಎಲ್ಲ ಕೆಲಸದಲ್ಲೂ ಕೂಡ ಶ್ರದ್ಧಾ ಭಕ್ತಿಯಿಂದ ನಾವು ಮಾಡೋದ್ರಿಂದ ನಮ್ಮ ಜೀವನ ಯಶಸ್ಸಿನ ದಾರಿಯನ್ನು ತಲುಪುತ್ತೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಅದ್ಭುತವಾದಂಥ ಈ ವಸ್ತುವನ್ನು ಯಾವ ಪ್ರಕಾರದಲ್ಲಿ ಇಟ್ಕೊಳ್ಬೇಕು ಎಂಬುದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪ್ರತಿ ಮನುಷ್ಯನಿಗೂ ಕೂಡ ಮಾನಸಿಕ ನೆಮ್ಮದಿ ಬಹಳ ಮುಖ್ಯ. ಯಾವುದೇ ಕೆಲಸ ಕಾರ್ಯಗಳಲ್ಲಿ ನಾವು ಕೈಗೂಡಬೇಕು, ಅದನ್ನು ಸರಿಯಾದ ರೀತಿಯಲ್ಲಿ ನಾವು ಮುಗಿಸ್ಬೇಕು, ನಮ್ಮ ಜೀವನ ಸುಖಕರವಾಗಿರಬೇಕು, ನೆಮ್ಮದಿಯುತವಾಗಿರಬೇಕು ಅಂದರೆ ಮನುಷ್ಯನಿಗೆ ಮಾನಸಿಕ ನೆಮ್ಮದಿ, ಸರಿಯಾದ ಕ್ರಮಬದ್ಧವಾದಂಥ ನಿದ್ರೆ, ಆಹಾರ ಇವೆಲ್ಲವೂ ಕೂಡ ನಮ್ಮ ಜೀವನಕ್ಕೆ ಬಹಳ ಮುಖ್ಯವಾದಂಥವು. ಸರಿಯಾಗಿ ನಾವು ನಿದ್ರಿಸಲಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಯಾವ ಕೆಲಸಗಳು ಕೂಡ ಸರಿಯಾಗಿ ಅದು ನೆರವೇರೋದಿಲ್ಲ. ಎಲ್ಲ ಕೆಲಸಗಳಲ್ಲೂ ಕೂಡ ಅಡೆತಡೆಗಳು ಉಂಟಾಗೋದಕ್ಕೆ ಶುರು ಆಗ್ಬಿಡುತ್ತೆ. ನೆಮ್ಮದಿ ಅನ್ನೋದು ನಮ್ಮ ಜೀವನದಲ್ಲಿ ಇಲ್ಲದೆ ಇರೋ ಥರ ಆಗುತ್ತೆ. ಆರ್ಥಿಕವಾಗಿ ಕುಗ್ಗುತ್ತಾ ಹೋಗ್ತೀವಿ, ಮಾನಸಿಕ ಆರೋಗ್ಯವನ್ನು ಕಳ್ಕೊಳ್ತೀವಿ, ಸ್ಥಿಮಿತವನ್ನು ಕಳ್ಕೊಳ್ತೀವಿ. ಅದೇ ರೀತಿಯಲ್ಲಿ ಒಂದು ನೆಮ್ಮದಿಯುತವಾಗಿ ಜೀವನವನ್ನು ಕೂಡ ಸಾಗಿಸೋದಿಲ್ಲ. ದಿನದಿಂದ ದಿನಕ್ಕೆ ಅನಾರೋಗ್ಯ ಸಮಸ್ಯೆಗಳು ಕೂಡ ತಲೆದೋರಿ ನಿಮ್ಮ ಜೀವನವನ್ನು ಸರ್ವನಾಶದತ್ತಕ್ಕೆ ತೆಗೆದುಕೊಂಡೋಗುತ್ತೆ. ಮನುಷ್ಯನಿಗೆ ಮನಸ್ಸಿಗೆ ಶಾಂತಿ, ಸರಿಯಾದ ರೀತಿ ಕ್ರಮಬದ್ಧವಾದಂಥ ನಿದ್ರೆ ಬಹಳ ಮುಖ್ಯ. ಒತ್ತಡದ ಈ ಯುಗದಲ್ಲಿ ಸರಿಯಾಗಿ ನಾವು ನಿದ್ರಿಸೋದಕ್ಕೂ ಕೂಡ ಸಾಧ್ಯವಾಗ್ತಾ ಇಲ್ಲ.
ಹಾಗಿರ್ಬೇಕಾದ್ರೆ ಸರಿಯಾಗಿ ನಿದ್ರೆ ಆಗಬೇಕು. ಕೆಟ್ಟ ಕೆಟ್ಟ ಕನಸುಗಳು, ಕೆಟ್ಟ ಶಕ್ತಿಗಳು ಯಾವುದೇ ರೀತಿ ನಿಮ್ಮ ಮೇಲೆ ಪ್ರಯೋಗಗಳನ್ನು ಮಾಡಬಾರ್ದು ಅಂತಂದರೆ ಈ ಒಂದು ಪ್ರಯೋಗ ಖಂಡಿತವಾಗಿ ನಿಮಗೆ ಅದ್ಭುತವಾಗಿ ರಿಸಲ್ಟನ್ನು ಕೊಡುತ್ತೆ. ಇದನ್ನು ಸೋಮವಾರನೇ ಯಾಕೆ ಮಾಡಬೇಕು ಅಂತಂದರೆ, ಸೋಮವಾರ ಅಂದರೆ ಸರ್ವೇ ಸಾಮಾನ್ಯವಾಗಿ ಆ ದಿನ ಆ ವೀಕ್ ಪ್ರಾರಂಭವಾಗುವಂತಹ ವಾರದ ಮೊದಲನೇ ದಿನ. ಸೋಮವಾರದ ದಿನ ಸಾಕಷ್ಟು ಕೆಲಸ ಕಾರ್ಯಗಳು ಇದ್ದೇ ಇರುತ್ತೆ. ಅವೆಲ್ಲವೂ ಕೂಡ ನಮಗೆ ಒತ್ತಡ ಹೇರಿರುತ್ತೆ, ಚಿಂತನೆಗೆ ಗುರಿ ಮಾಡುತ್ತೆ, ತುಂಬ ಸುಸ್ತು ಅನಿಸುತ್ತೆ ನಮಗೆ. ಈ ಭಾನುವಾರ ವೀಕೆಂಡ್ ಏನಿರುತ್ತೆ ಅದನ್ನು ಕಳೆದು ಸೋಮವಾರ ನಾವು ಕೆಲಸಕ್ಕೆ ಹೋಗಬೇಕು ಅಂದರೆ ಬಹಳ ಒಂದು ಚಿಂತೆಗೀಡಾಗ್ತೀವಿ. ಹೇಗಪ್ಪ ಹೋಗೋದು, ಯಾರಪ್ಪ ಕೆಲಸ ಮಾಡ್ತಾರೆ, ಈ ರೀತಿ ಎಲ್ಲ ಮಾನಸಿಕ ಒತ್ತಡಗಳು ಕೂಡ ಇರುತ್ತೆ. ವಾರದ ಮೊದಲನೇ ದಿನ, ಅದರಲ್ಲೂ ಸೋಮವಾರ ಬಹಳ ಶುಭಕಾರಕವಾದಂತಹ ದಿನ. ಹಾಗಾಗಿ ಈ ದಿನ ನೀವು ಈ ಒಂದು ಪರಿಹಾರವನ್ನು ಮಾಡ್ಕೊಂಡ್ರಿ ಅಂದರೆ ಖಂಡಿತವಾಗಿಯೂ ನಿಮ್ಮ ಮಾನಸಿಕ ಸಮಸ್ಯೆಗಳು ದೂರವಾಗುತ್ತೆ, ಮನೆಯಲ್ಲಿ ನೆಮ್ಮದಿ ಯುತವಾಗಿರುತ್ತೆ, ಅಭಿವೃದ್ಧಿ ಕೂಡ ಕಾಣ್ತೀರಾ, ಆರ್ಥಿಕ ಆರೋಗ್ಯ ಎಲ್ಲವೂ ಕೂಡ ಸರಿಯಾದ ಕ್ರಮಬದ್ಧವಾಗಿ ನೆರವೇರ್ಕೊಂಡು ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ನೀವು ಒಂದು ವಿಳೆದೆಲೆಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ವಿಳೆದೆಲೆ ಅನ್ನೋದು ದೈವ ವೃಕ್ಷ. ವಿಳೆದೆಲೆ ದೇವಾನು ದೇವತೆಗಳಿಗೆ ಪ್ರಿಯಕರವಾದಂಥದ್ದು, ಶುಭ ಕಾರ್ಯಗಳಲ್ಲಿ ಬಳಸುವಂಥದ್ದು, ಆರೋಗ್ಯವನ್ನು ವೃದ್ಧಿಸುವಂಥದ್ದು, ಅದೇ ರೀತಿಯಲ್ಲಿ ಈ ತಂತ್ರ ಮಂತ್ರಗಳಿಗೆ ಉಪಯೋಗಕರವಾಗುವಂಥದ್ದು. ಪೂಜೆ ಪುನಸ್ಕಾರಗಳಲ್ಲಿ ಪ್ರಧಾನವಾಗಿ ನಾವು ವಿಳೆದೆಲೆಯನ್ನು ನಾವು ಉಪಯೋಗಿಸ್ತೀವಿ ಸ್ನೇಹಿತರೆ. ಅದೇ ರೀತಿಯಲ್ಲಿ ಈ ವಿಳೆದೆಲೆಯಿಂದ ಈ ಒಂದು ನಾವು ಪರಿಹಾರ ಮಾಡ್ಕೊಂಡ್ವಿ ಅಂದರೆ ಖಂಡಿತವಾಗಿಯೂ ನಮ್ಮ ದೇಹದಲ್ಲಿ ಅಡಗಿರುವಂತಹ ಕೆಟ್ಟ ಶಕ್ತಿಗಳು ಹೊರ ಹೋಗುತ್ತೆ, ನೆಗೆಟಿವಿಟಿ ಹೊರಗೆ ಹೋಗುತ್ತೆ, ಮಾನಸಿಕ ಚಿಂತನೆಗಳು ಶುದ್ಧವಾಗುತ್ತೆ, ನೆಮ್ಮದಿ, ಸುಖ, ಶಾಂತಿ, ಸಮೃದ್ಧಿ ನಮ್ಮನ್ನ ಹುಡುಕಿಕೊಂಡು ಬರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಒಂದು ವಿಳೆದೆಲೆಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಈ ವಿಳೆದೆಲೆಯನ್ನು ಶುಭ್ರಗೊಳಿಸ್ಕೊಳ್ಳಿ ಸ್ನೇಹಿತರೆ. ಗಂಗಾಜಲ ಇದ್ರೆ ಗಂಗಾಜಲದಲ್ಲಿ ಶುಭ್ರಗೊಳಿಸ್ಕೊಳ್ಳಿ, ಇಲ್ವಾ ಇಲ್ಲ ಅಂದ್ರೂ ಕೂಡ ಒಂದು ಶುದ್ಧವಾದಂಥ ನೀರಿನಲ್ಲಿ ಆ ವಿಳೆದೆಲೆಯನ್ನು ಶುಭ್ರವಾಗಿಸ್ಕೊಂಡು ಅನಂತರವಾಗಿ ಸ್ನೇಹಿತರೆ ಒಂದು ಕೆಂಪು ಬಣ್ಣದ ವಸ್ತ್ರವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಈ ಕೆಂಪು ಬಣ್ಣದ ವಸ್ತ್ರಕ್ಕೆ ಒಂದು ಈ ಏನು ಏನಿದೆ ನೋಡಿ, ಈ ಒಂದು ವಿಳೆದೆಲೆಯನ್ನು ಇಡಬೇಕಾಗುತ್ತೆ. ಆ ವಿಳೆದೆಲೆಯನ್ನು ಇಟ್ಟು ಅದರ ಮೇಲೆ ಸ್ವಲ್ಪನೇ ಸ್ವಲ್ಪ ಕಾಡಿಗೆ, ಕಪ್ಪು ಕಾಡಿಗೆ ಏನು ಬರುತ್ತೆ ನೋಡಿ ಸ್ನೇಹಿತರೆ, ಕಣ್ಣಿಗೆ ಹಚ್ಚುವಂಥ ಕಪ್ಪು ಕಾಡಿಗೆ ಮಕ್ಕಳಿಗೆಲ್ಲ ನಾವು ಉಪಯೋಗಿಸ್ತೀವಲ್ವ, ಕಪ್ಪು ಅಂತ ಹೇಳ್ತೀವಿ ಕಾಡಿಗೆ. ಅದನ್ನು ತೆಗೆದುಕೊಂಡು ಒಂದೇ ಒಂದು ಸ್ವಲ್ಪ ಆ ವಿಳೆದೆಲೆಯ ಮಧ್ಯಭಾಗದಲ್ಲಿ ಇಟ್ಟು ಅದರ ಒಳಗಡೆ ಎರಡೇ ಎರಡು ಅಂದರೆ ಎರಡೇ ಎರಡು ಚೂರು ನೀವು ಕಲ್ಲುಪ್ಪನ್ನು ಹಿಡಿ, ಎರಡೇ ಚೂರಾಗಿರಲಿ, ಜಾಸ್ತಿ ಇಡಬೇಡಿ, ಎರಡು ಚೂರು ಕಲ್ಲುಪ್ಪನ್ನು ಇಡಿ ಸ್ನೇಹಿತರೆ. ಇದು ಕಲ್ಲುಪ್ಪು ಮತ್ತು ಈ ಒಂದು ಕಾಡಿಗೆ ಅನ್ನೋದು ನಮ್ಮ ಮಾನಸಿಕ ಸ್ಥಿಮಿತವನ್ನು ಸರಿದೂಗಿಸೋದಕ್ಕೆ ಬಹಳ ಅದ್ಭುತವಾದಂಥ ಪರಿಹಾರ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಈ ವಿಳೆದೆಲೆ ಹಾಗೆ ಈ ಕಲ್ಲುಪ್ಪು ಹಾಗೆಯೇ ಈ ಕಪ್ಪು ಕಾಡಿಗೆ ಇದನ್ನು ಸ್ವಲ್ಪ ಹಚ್ಚಿ ಅದರ ಮೇಲೆ ಎರಡು ವಿಳೆದೆಲೆಯನ್ನು ಇಟ್ಟು, ಸಾರಿ ಎರಡು ಕಪ್ಪು ಎರಡು ಕಲ್ಲುಪ್ಪನ್ನು ಅದರಲ್ಲಿ ಇಟ್ಟು ಅನಂತರವಾಗಿ ಈ ವೀಳ್ಯದೆಲೆಯನ್ನು ಚೆನ್ನಾಗಿ ಮಡಿಸ್ಬಿಟ್ಟು ಅದನ್ನು ಒಂದು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಅದನ್ನು ನಿಮ್ಮ ತಲೆ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳಿ. ಇದು ನಿಮ್ಮ ತಲೆಯಲ್ಲಿರುವಂಥ ಎಲ್ಲ ನೆಗೆಟಿವಿಟಿಯನ್ನು ತನ್ನತ್ತ ಎಳೆದುಕೊಳ್ಳುತ್ತೆ, ಮಾನಸಿಕ ಸ್ಥಿಮಿತವನ್ನು ತಂದುಕೊಡುತ್ತೆ, ಆರೋಗ್ಯವನ್ನು ವೃದ್ಧಿಸುತ್ತೆ, ಹಾಗೆ ನಿಮಗೆ ಬಂದಿರುವಂಥ ಕೆಟ್ಟ ಕೆಟ್ಟ ಕನಸುಗಳನ್ನು ನಿಗ್ರಹಿಸುತ್ತೆ. ಈ ರೀತಿ ಮಾಡೋದ್ರಿಂದ ನಿಮಗೆ ಖಂಡಿತವಾಗಿಯೂ ನಿಮ್ಮ ಮಾನಸಿಕವಾಗಿ ಚೈತನ್ಯದಾಯಕವಾಗಿರ್ತೀರ, ನೆಮ್ಮದಿಯಾಗಿರುತ್ತೆ. ಮರುದಿನ ಬೆಳಗ್ಗೆ ಎದ್ದ ತಕ್ಷಣ ಒಂದು ಹೊಸ ಚೈತನ್ಯ, ಹೊಸ ಹುರುಪಿನಿಂದ ನಿಮ್ಮ ಜೀವನವನ್ನು ಸಾಗಿಸ್ತೀರ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೇಕಾಗತ್ತೆ. ಈ ಪ್ರಕಾರದಲ್ಲಿ ಮಾಡ್ಕೊಂಡ ನಂತರ ನೀವು ಆಶ್ಚರ್ಯ ಪಡ್ತೀರ. ಯಾಕಂದರೆ ಅಷ್ಟರ ಮಟ್ಟಕ್ಕೆ ಒಂದು ಬದಲಾವಣೆಯನ್ನು ತರುವಂಥದ್ದು ಕಲ್ಲುಪ್ಪು ಸರ್ವಶ್ರೇಷ್ಠವಾದಂಥದ್ದು. ಕಲ್ಲುಪ್ಪಿನಿಂದ ನಾನಾ ರೀತಿಯ ತಂತ್ರಮಂತ್ರಗಳನ್ನು ಮಾಡ್ಕೊಳ್ಳುವಂಥದ್ದಿದೆ ಸ್ನೇಹಿತರೆ. ಆರ್ಥಿಕ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಬೋದು. ಅಡುಗೆಯಲ್ಲಿ ಪ್ರಧಾನವಾಗಿ ಬೇಕಾಗಿರುವಂಥದ್ದು ಕಲ್ಲುಪ್ಪು ಅಡುಗೆಯ ಒಂದು ರುಚಿಯನ್ನು ಹೆಚ್ಚಿಸುತ್ತೆ. ಅದೇ ರೀತಿಯಲ್ಲಿ ಕುಟುಂಬದಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳನ್ನು ನಿರ್ವು ನಿರ್ಮೂಲ ಮಾಡೋದಕ್ಕೆ, ದೋಷಗಳನ್ನು ನಿರ್ಮೂಲ ಮಾಡೋದಕ್ಕೆ ಈ ಒಂದು ಕಲ್ಲುಪ್ಪು ಅತಿ ಮುಖ್ಯವಾಗಿ ಪ್ರಧಾನವಾಗಿ ಬಳಸುವಂಥ ಒಂದು ಪದಾರ್ಥ. ಇನ್ನು ಕಪ್ಪು ಕಾಡಿಗೆ ಅನ್ನೋದು ಸರ್ವಶ್ರೇಷ್ಠವಾದಂಥದ್ದು. ಕಪ್ಪು ಬಣ್ಣಕ್ಕೆ ಅಷ್ಟೊಂದು ನಮಗೆ ಪ್ರಾಮುಖ್ಯತೆ ಇದೆ. ಕಪ್ಪಿನಿಂದ ನಮ್ಮ ದೃಷ್ಟಿ ದೋಷಗಳು, ನಮ್ಗೆ ಬಂದಿರುವ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡ್ಕೊಳ್ಬೋದು. ಎಲ್ಲ ಕೆಟ್ಟ ಶಕ್ತಿಗಳನ್ನು ಆಕರ್ಷಿಸುವಂತಹದ್ದು ಈ ಕಪ್ಪು. ಹಾಗಾಗಿ ಈ ಕಪ್ಪು ಕಾಡಿಗೆ ಏನಿದೆ ನೋಡಿ, ಇದು ಎಲ್ಲವನ್ನ ಆಕರ್ಷಿಸುತ್ತೆ, ಮಾನಸಿಕ ಚಿಂತನೆಗಳನ್ನು ಶುದ್ಧಗೊಳಿಸುತ್ತೆ, ನೆಮ್ಮದಿಯನ್ನು ತಂದುಕೊಡುತ್ತೆ. ಯಾವುದೇ ರೀತಿ ಚಿಂತೆಗಳಿದ್ರೂ ಕೂಡ ಖಂಡಿತವಾಗಿಯೂ ಅದೆಲ್ಲವನ್ನ ಹೊರಹಾಕಿ ನೆಮ್ಮದಿಯುತವಾದಂಥ ಜೀವನವನ್ನು ಸಾಗಿಸ್ತೀರ ಸ್ನೇಹಿತರೆ. ಹಾಗಾಗಿ ತಪ್ಪದೆ ನಾನು ತಿಳಿಸ್ಕೊಟ್ಟಂಥ ಈ ಪ್ರಕಾರದಲ್ಲಿ ನೀವು ಈ ಕಾಡಿಗೆ ಕಪ್ಪು ಕಲ್ಲುಪ್ಪು ಇದನ್ನಿಷ್ಟನ್ನು ನೀವು ಗಂಟನ್ನಾಗಿ ಕಟ್ಟಿ ತಲೆದಿಂಬಿನ ಕೆಳಗಡೆ ಇಟ್ಟು ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ತೆಗೆದುಕೊಂಡು, ಅಂದರೆ ಈ ವೀಳ್ಯದೆಲೆ, ಕಲ್ಲುಪ್ಪು ಹಾಗೆಯೇ ಈ ಕಾಡಿಗೆ ಇಷ್ಟು ಸ ಸಮೇತವಾಗಿ ಒಂದು ಹಸಿರು ಗಿಡದಲ್ಲಿ ಹಾಕ್ಬಿಡಿ. ಯಾರು ತುಳಿದಿಲ್ದಿರುವಂಥ ಜಾಗದಲ್ಲಿ ಹಾಕಿದರೆ ಆಯಿತು. ಅನಂತರವಾಗಿ ಕೆಂಪು ಬಣ್ಣದ ವಸ್ತ್ರವನ್ನು ಆಗಲೇ ತೊಳೆದ್ಬಿಟ್ಟು ಅದನ್ನು ಶುಭ್ರ ಮಾಡ್ಕೊಂಡು ಇಟ್ಕೊಳ್ಳಿ. ಮತ್ತೊಮ್ಮೆ ನೀವು ಇದೇ ಪ್ರಕಾರದಲ್ಲಿ ಮಾಡ್ಕೊಳ್ತಾ ಹೋಗಿ ಸೋಮವಾರದ ದಿನ ಎಲ್ಲವೂ ಒಳಿತಾಗುತ್ತೆ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.